Hi friends, welcome to Ramyaanand minivlog. ಇವತ್ತು ನಾನು ಮಾಡ್ತಾಯಿದ್ದೀನಿ ಎರಡರಿಂದ ಎರಡೂವರೆ ವರ್ಷದ ಮಕ್ಕಳು ಒಳಗಡೆ ಇರೋವಂಥ ಮಕ್ಕಳಿಗೆ ಆಲ್ಮೋಸ್ಟ್ ಕೆಲವರೆಲ್ಲ ತೊಟ್ಲಲ್ಲೇ ಹಾಕಿ ಮಲಗಿಸೋದು ಇದೆ. ಐದು ತಿಂಗಳು ಮಗುಗಷ್ಟೇನೆ ನಾವು ತೊಟ್ಲಿಗೆ ಹಾಕ್ತೀವಿ. ಅದು ಬಿಟ್ಟು ಈ ಥರ ಸ್ಯಾರಿ ಅಂತದನ್ನೇ ಕಟ್ಟೋದು. ಪ್ರತಿಯೊಂದು ಮನೆಗಳಲ್ಲೂ ಮೇಲ್ಗಡೆ ಕೊಕ್ಕಿ ಥರ ಕೊಟ್ಟಿರಲ್ಲ, ಎಲ್ಲೋ ಸೈಡಲ್ಲಿ ಕೊಟ್ಟಿರ್ತಾರೆ, ಮೂಲೆಯಲ್ಲಿ ಕೊಟ್ಟಿರ್ತಾರೆ. ಮಗುನ ಮಲಗಿಸೋದು ಎಲ್ಲಪ್ಪ ಯೋಚನೆ ಮಾಡೋದು, ಈ ಥರದ್ದೆಲ್ಲ ಆಗತ್ತೆ. ಇದರಿಂದ ಮಕ್ಕಳು ಕೂಡ ಚೆನ್ನಾಗಿ ನಿದ್ದೆ ಮಾಡ್ತಾರೆ ಮತ್ತು ನಮಗೂ ಕೂಡ ಕಂಫರ್ಟಬಲಾಗೇ ಇರುತ್ತೆ ಮಲ್ಕೊಳ್ಳೋದಕ್ಕೂ. ಮಕ್ಕಳು ಬಿದ್ದರೂ ಕೂಡ ಏಟಾಗಲ್ಲ. ಈ ಥರ ಒಂದು ಸೇಫ್ಟಿ ಒಂದು ಇದಿರುತ್ತೆ. ನಾವು ಹಾಲಲ್ಲಾಗಿರ್ಬೋದು, ಹಾಲಲ್ಲಿ ಸೋಫಾ ಅಥವಾ ಮಂಚ ಏನೇ ಇದ್ರೂ ಈ ಥರ ನಾವು ಕಿಟಕಿ ಕಿಟಕಿ ಅಥವಾ ಮೇಲ್ಗಡೆ ಒಂದು ಕೊಂಕಿ ಮತ್ತು ಕಿಟಕಿ ಈ ಥರ ಕಟ್ಟೋದ್ರಿಂದ ಮಕ್ಳುಗಳು ಸೇಫಾಗಿರ್ತಾರೆ. ನಾವು ಏನೇ ಒಂದು ಕೆಲಸ ಮಾಡಿಕೊಂಡ್ರು ನಮಗೆ ಭಯ ಇರಲ್ಲ. ಅಯ್ಯೋ ಮಗು ಬಿದ್ದೋಗುತ್ತೆ, ಎಲ್ಲಿ ಎದ್ಬಿಡುತ್ತೋ, ಆ ಥರದ್ದೆಲ್ಲ ಒಂದು ಯೋಚನೆ ಮಾಡ್ತಾ ಇರ್ತೀವಿ ನಾವು. ಸೊ ಅದು ತಪ್ಪುತ್ತೆ ಅಂತ ನಾನು ಹೇಳ್ತೀನಿ. ಯಾಕಂದರೆ ನಾವು ಮನೀಶ್ಗೂ ಅಷ್ಟೇ, ನಾವು ಬಾಡಿಗೆ ಮನೆಯವರಾಗಿರೋದ್ರಿಂದ ಒಂದೇ ಥರ ಮನೆಗಳು ನಮಗೆಲ್ಲ ಸಿಗಲ್ಲ. ನಾವು ಹೋಗ್ತಾ ಇರ್ತೀವಿ ಬೇರೆ ಬೇರೆ ಮನೆಗೆ ಹೋದಾಗ ನಮಗೆ ಎಲ್ಲಿ ಸ್ಪೇಸು ಇರುತ್ತೆ ನೋಡಿಕೊಂಡು. ನೋಡಿ, ನಾನಿವಾಗ ಒಂದು ಈ ಸ್ಕ್ರೀನ್ ಹಾಕ್ತಾರಲ್ಲ ರ್ಯಾಕು, ಆ ಥರ ನಮ್ಮ ಮನೇಲಿ ಎರಡು ಕೊಟ್ಟಿದ್ದರು, ಅದಕ್ಕೆ ಕಟ್ಟಿದ್ದೀನಿ ನಾನು. ಲಾಸ್ಟ್ ಟೈಮ್ ಮುಂಚೆ ಎಲ್ಲ ಕಬ್ಬಿಣದ ಮಂಚ ಇತ್ತು. ಸೊ ಹಂಗಾಗಿ ಒಂದು ಕೊಂ ಕೊಂಕಿಯಿಂದ ಕೆಳಗಡೆ ಕಟ್ಬಿಟ್ಟು ಅಲ್ಲಿಂದ ಕಬ್ಬಿಣದ ಮಂಚಕ್ಕೆ ಕಟ್ಟಿದ್ದೆ. ಅಂದರೆ ಸೆಂಟ್ರಿಗೆ ಬ ಮಗು ಸೆಂಟ್ರಿಗೆ ಬರೋ ಥರ, ಅಲ್ಲಿ ಉಯ್ಯಾಲೆ ಥರ. ಸೊ ಈ ಥರ ಪ್ಲ್ಯಾನ್ ಮಾಡಿ ಮಗ್ ಮಕ್ಕಳನ್ನ ಮಲಗಿಸಿ. ನೀವೆಲ್ಲೋ ಒಂದು ಕಡೆ ಇವಾಗ ಹಾಲಲ್ಲಿ ಎಲ್ಲೋ ಹಾಕಿರ್ತೀರ, ಮಗು ಬಿದ್ದೋಗುತ್ತೆ, ಈ ಥರದ್ದು ನಾವು ತುಂಬ ಕಡೆ ಕೇಳಿದ್ದೀವಿ. ಯಾರೂ ಆ ಥರ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ನೋಡಿ, ಈ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ. ಅಕಸ್ಮಾತ್ ರೂಮಲ್ಲಿ ಒಂದು ಕಿಟಕಿ ಇತ್ತು ಅಂದರೆ ಕಿಟಕಿಯಿಂದ ಒಂದು ಮಂಚಕ್ಕಾಗಿರ್ಬೋದು ಅಥವಾ ಇನ್ನೊಂದು ನೋಡಿಕೊಂಡು ನೀವು ಪ್ಲ್ಯಾನ್ ಮಾಡಿ. ಈ ಐಡಿಯಾ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ.